ಪ್ರಿಯ ವೀಕ್ಷಕರೇ, ನಮಸ್ಕಾರ. alemarimanasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇಲ್ಲಿ ಒಬ್ಬರು ರೈತರು, ಹೆಸರು ದೇವೇಗೌಡ ಅಂತ ಹೇಳಿ, ವಯೋವೃದ್ಧರು. ಇವರಿಗೆ ಹೆಚ್ಚಿನ ಜಮೀನಿದ್ರೂ ಕೂಡ ಕೇವಲ ಹತ್ತು ಗುಂಟೆನಲ್ಲಿ ಮಾತ್ರ ಇವರು ಸಾವಯವದಲ್ಲಿ ಸೊಪ್ಪು ಮತ್ತು ತರಕಾರಿನ ಬೆಳೀತಾ ಇದ್ದಾರೆ. ಬರೀ ಹತ್ತು ಗುಂಟೆ ಜಾಗದಲ್ಲಿ ಮೂರು ಬ್ಯಾಚನ್ನ ಮಾಡಿಕೊಂಡು ಬರೀ ಸೊಪ್ಪು ಮತ್ತು ತರಕಾರಿನಲ್ಲೇ ದಿನಕ್ಕೆ ನಾನ್ನೂರಿಂದ ಐನೂರು ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ ಅಂದರೆ ನಂಬೋಕ್ಕಾಗುವಂಥ ಮಾತಲ್ಲ ಅಂತ ಏಕ್ದಮ್ ಅನಿಸ್ಬಿಡುತ್ತೆ. ಆದರೆ ಅದು ಸತ್ಯ ಅನ್ನೋದು ನಾನು ಬಲ್ಲ ಮೂಲಗಳಿಂದ ತಿಳ್ಕೊಂಡಿದ್ದೀನಿ. ಅದು ಇವರು ತೆಂಗಿನ ಮರದ ನೆರಳಲ್ಲಿ ಬೆಳೀತಾ ಇರ್ತಕ್ಕಂಥದ್ದು. ಇವರ ಮಾತನ್ನ ಕೇಳಿದ್ರೆ ಸತ್ಯಾಸತ್ಯತೆಯ ಅರಿವು ನಿಜವಾಗ್ಲೂ ತಮಗೆ ಬರುತ್ತೆ. ಸ್ನೇಹಿತರೆ, ದಯಮಾಡಿ ಇವರ ಮಾತನ್ನ ಒಮ್ಮೆ ಕೇಳಿ, ಇವರ ಕೃಷಿ ಪದ್ಧತಿನ ನೋಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನ ಕೇಳ್ಕೊತೀನಿ ಸ್ನೇಹಿತರೆ. ನಮಸ್ಕಾರ ಸರ್. ನಮಸ್ತೆ.
ಹಾಂ, ನಮಸ್ತೆ.
ತಮ್ಮ ಹೆಸರು ಸರ್?
ಸಿ ಎನ್ ದೇವೇಗೌಡ,
ಯಾವ ಊರು ಸರ್ ಇದು?
ಚೆನ್ನಪ್ಪನದೊಡ್ಡಿ, ಮಂಡ್ಯ ತಾಲೂಕು.
ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ
ಇಲ್ಲಿ ಎಷ್ಟು ಎಷ್ಟು ವಿಸ್ತೀರ್ಣದ ಜಮೀನಿದೆ ಸರ್?
ಸರ್, ನಾನಿಲ್ಲಿ ಸಾವಯವ ಕೃಷಿಗೆ ಅಳವಡಿಸ್ಕೊಂಡಿರೋದು ಹತ್ತು ಕುಂಟೆ.
ಹಾಂ, ಹತ್ತು ಗುಂಟೆ.
ಹತ್ತು ಕುಂಟೆ
ಉಳಿಕೆ ಜಾಗ ಎಲ್ಲ ನೀವು ಸಾವಯವ ಮಾಡ್ತಾ ಇಲ್ವಾ ಸರ್?
ಬೇ- ಮಾಡ್ತಾ ಇದ್ದು ಏನೋ ಒಂದು ಅನಿಶ್ಚಿತ ಕಾರಣಗಳಿಂದ ಮ- ಕುಟುಂಬ ಸದಸ್ಯ ಸಹಕಾರ ಇಲ್ದೇ ನಿಲ್ಲಿಸ್ಬಿಟ್ವಿ.
ಹಾಂ, ಹೌದಾ?
ಹೌದು.
ಈಗ ನೀವು ಸಾವಯವದಲ್ಲಿ ಏನೇನು ಮಾಡ್ತಾ ಇದ್ದೀರಿ ಸರ್ ಇಲ್ಲಿ?
ನಾನು ಇಲ್ಲಿ ಬಹುಮುಖ್ಯವಾಗಿ ಆ, ಸೊಪ್ಪು, ಬೀನಿಸು ಮತ್ತೆ ಈ ಟೊಮೊಟೊ ಈ ತರದ ಸಣ್ಣ ಪುಟ್ಟ ತರಕಾರಿಗಳನ್ನ ಅಲ್ಪ ಪ್ರಮಾಣದಲ್ಲಿ ಬೆಳೀತಾ ಇದ್ದೀನಿ.
ಹ್ಞೂ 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 ಹಾಂ ಹಾಂ ಏನೇ ಬ್ಯಾಚ್ ಬೈ ಬ್ಯಾಚ್ ಮಾಡ್ತೀರಿ.
ಅಷ್ಟರಲ್ಲೂ ಬ್ಯಾಚ್ ಬೈ ಬ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಅಂತ ಮ- ಅಂದ ಅದನ್ನು ಒಂದೇ ಸಾರಿ ಫಲ ಬರುವಾಗ ಏನು ಮೇಂಟೈನ್ ಮಾಡಲ್ಲ, ಮೂರು ಬ್ಯಾಚ್ ಅಲ್ಲಿ ಬರುವಾಗ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಈಗ ಯಾವ ಏನೇನು ಮಾಡ್ತಾ ಇದ್ದೀರಿ ಸರ್ ಇಲ್ಲಿ? ಯಾವ್ಯಾವ ಸ ಗಿಡಗಳು ಹಾಕಿದ್ದೀರಿ? ತರಕಾರಿ ಗಿಡಗಳು, ಸೊಪ್ಪು?
ತರಕಾರಿ ಗಿಡಗಳು ಬೀನಿಸ್ ಇದೆ, ಟೊಮೊಟೊ ಇದೆ, ಮೆಣಸು ಇತ್ತು ಖಾಲಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ಮ- ಇನ್ನು ಸೊಪ್ಪುಗಳಲ್ಲಿ ಬಿ- ಬೀ ಮ- ಮೆಂತ್ಯ ಇದೆ, ಸಬ್ಸಿಗೆ ಇದೆ, ದಂಟಿದೆ, ಪಾಲಕ್ ಇದೆ, ಮೆಂತ್ಯ ಇದೆ.
ಹ್ಞೂ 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 ಸರ್ ಯಾವ್ಯಾವ್ದು ತೋರಿಸಿ ಸರ್, ಎಲ್ಲ ಯಾವ ರೀತಿ ಮಾಡಿದಿರಿ ಏನು?
ನಾನು ಸಾಮಾನ್ಯವಾಗಿ ಈ ಸೊಪ್ಪುಗಳಿಗೆ ಯಾವ ಔಷಧಿನೂ ಮಾಡಲ್ಲ.
ಹ್ಮ್
ಎಲೆ ಚುಕ್ಕೆ ರೋಗ ಅಂತ ಅನ್ನೋ ರೀತಿಯಲ್ಲಿ ಸಣ್ಣದಾಗಿ ಎಲೆ ತಿನ್ನೋ ಹುಳುಗಳು ಬೀಳುತ್ತೆ. ಆಗ ಹುಳಿ ಮಜ್ಜಿಗೆ ಮಾತ್ರ ಬಳಸ್ತಾ ಇದೀವಿ.
ಹ್ಮ್ ಹೌದಾ?
ಹಾ,
ಈ ಗೊಬ್ಬರವಾಗಿ ಏನ್ ಕೊಡ್ತೀರಿ ಸರ್ ನೀವು ಇಲ್ಲಿ?
ಇಷ್ಟು ಮೂರು ವರ್ಷ ನಿರಂತರವಾಗಿ ಜೀವಾಮೃತ ಕೊಟ್ಟೆ ಭೂಮಿಗೆ.
ಹಾ
ನನಗೆ ಸಾಕು, ಏನ್ ಅಗತ್ಯ ಇಲ್ಲ ಮುಂದೆ ಇನ್ನ ಅದ್ರ ಉಪಯೋಗ ಅದಕ್ಕಿಂತ ಅಷ್ಟೊಂದು ಶ್ರಮ ತಗೋಬೇಕಾ ಇಲ್ಲ ಅಂದ್ಬಿಟ್ಟು ಕೊಟ್ಟಿಗೆ ಗೊಬ್ಬರಗೆನೆ ದೇಸಿ ಹಸುವಿನ ಗಂಜಲ, ದೇಸಿ ಹಸುವಿನ ಸಗಣಿಗೆ ಇದ್ ಮಾಡ್ಕೊಂಡು ಹೋಯ್ತಾ ಇದೀನಿ.
ಹ್ಮ್ ಹಾ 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 ಹಾ
ಮಿಕ್ಸ್ ಮಾಡಿ ಚೆನ್ನಾಗಿ ಕೊಳಸಿ ಅದನ್ನ ಪ್ರತಿ ತಿಂಗಳು ಬೇರೆ ಬೇರೆ ಮಡಿ ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತಾ ಇರ್ತೀನಿ.
ಹ್ಮ್ ಹ್ಮ್ ಆ, ಒಟ್ನಲ್ಲಿ ನೀವು ಜಾಗ ಬದಲಾಯಿಸಿ ಇದು ಕಟಾವಾದ ತಕ್ಷಣ ಬೇರೆ ಕಡೆ ಮಾಡ್ಕೋತೀರಿ.
ಅದು ಮೂರು ಭಾಗ ಮಾಡ್ಕೊಂಡಿರ್ತೀನಿ.
ಹಾ
ಒಂದು ಭಾಗಕ್ಕೆ ಒಂದ್ಸಾರಿ ಬಿತ್ತನೆ ಮಾಡಿದ್ರೆ ಇನ್ನು ಬರ್ಬೇಕಾದ್ರೆ ನನ್ಗೆ ಎರಡು ತಿಂಗಳಾಗಿರ್ತದೆ.
ಹಾ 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 ಅಂದ್ರೆ ಉದಾಹರಣೆಗೆ ಈಗ ಇಲ್ಲಿ ಬಿತ್ತನೆ ಮಾಡಿದಿರಿ, ಇದು ಮುಗಿದ ತಕ್ಷಣ ಕಟಾವಾದ ತಕ್ಷಣ ಈ ಕಡೆ ಉ- ಉಳುಮೆ ಮಾಡಿ ರೆಡಿ ಮಾಡ್ಕೊಂಡಿದ್ದೀರಿ.
ಹಾ
ಈ ಉಳುಮೆ ಮಾಡಿ ರೆಡಿ ಮಾಡ್ಕೊಂಡಿರೋ ಜಾಗಕ್ಕೆ ಹಾಕೋತೀರಿ.
ಹೌದು,
ಇಲ್ಲಿ ಕಟಾವ್ ಆಗೋ ಅಷ್ಟೊತ್ತಿಗೆ ಈ- ಆ ಕಡೆ ಪಕ್ಕದಲ್ಲಿ ಇನ್ನೊಂದಿದೆ, ಆ ಕಡೆ ರೆಡಿ ಮಾಡ್ಕೊತೀರಿ ಫ್ಲಾಟ್.
ಪಕ್ಕದ ಪಕ್ಕದಲ್ಲಿ. ಹಾ, ಆ ಟೊಮೆಟೊ ಗಿಡದ ಪಕ್ಕದಲ್ಲಿದೆ ನೋಡಿ.
ಆ ಪಕ್ಕದಲ್ಲಿದೆ ಟೊಮೆಟೊ ಗಿಡ ಪಕ್ಕದಲ್ಲಿ ಇದೆಯಲ್ಲ, ಅಲ್ಲಿ ರೆಡಿ ಮಾಡ್ಕೊಂಡಿದ್ದೀರಿ, ಅದಕ್ಕೆ ಹಾಕೋತೀರಿ.
ಹಾ,
ಅದೆಲ್ಲ ಮುಗಿದ್ಮೇಲೆ ಮತ್ತೆ ಈ ಪ್ಲಾಟಿಗೆ ಬರ್ತೀರಿ, ತಿರ್ಗಾ ಉತ್ತು ರೆಡಿ ಮಾಡ್ಕೊಂಡು ಇಲ್ಲಿ ಹಾಕೋತೀರಿ.
ಈ ಪ್ಲಾಟ್ನ ಉತ್ತು ಮತ್ತೆ ರೆಡಿ ಆಗುತ್ತೆ. ಹೌದು,
ಆ ಸರಿ ಸರ್, ಈಗ ನೀವು ಸಾವಯವದಲ್ಲಿ ಇಳುವರಿ ಕಮ್ಮಿ ಅಂತ ಹೇಳ್ತಾರಲ್ಲ, ಅದು ಹೆಂಗೆ ಮೇಂಟೈನ್ ಮಾಡ್ತಾ ಇದೀರಿ ಸರ್ ತಾವು?
ಇಳುವರಿ ಕಮ್ಮಿ ಅನ್ನೋದು ದೃಷ್ಟಿ ಅಲ್ಲ, ಅದು ಬೆಳವಣಿಗೆ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಯೂರಿಯಾ ನೈಟ್ರೋಜನ್ ಪರ್ಸೆಂಟ್ ನಾವು ಹೊರಗಡೆಯಿಂದ ಏನೋ ಹೆಚ್ಚಿಗೆ ಸುರಿಯೋದೇ ಆದ್ರೆ ಸಾಕಷ್ಟು ಗಿಡ ಬೆಳವಣಿಗೆ ಕಾಣುತ್ತೆ, ಹಚ್ಚ ಹಸಿರು ಕಾಣುತ್ತೆ.
ಹ್ಮ್ ಹಾ ಹಾ
ಇದು ನಮ್ದು ಆಗಿರೋಲ್ಲ, ಒಂದು ಮಿತವಾದ ಬೆಳವಣಿಗೆ ಇರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ, ಏನು ನಮ್ಗೆ ನಷ್ಟ ಆಗ್ತಾ ಇಲ್ಲ ಇಲ್ಲಿ.
ಹಾ ಹಾ ಹಾ
ಜೊತೆಗೆ ನಾನು ಮಿಶ್ರ ಬೆಳೆ ಪದ್ಧತಿನಲ್ಲಿ ಬೆಳೀತಾ ಇರೋದು.
ಹಾ ಹಾ
ನಾವು ಬೀಜ ಮೊಳಕೆ ದಿನ ಅವಧಿಗಳನ್ನ ನೋಡಿ
ಮಿಶ್ರ ಬೆಳೆ ಪದ್ಧತಿ ಅಂದ್ರೆ ಯಾವ್ಯಾವ್ದು ಹಾಕೊಂಡಿದ್ದೀರಿ ಸರ್?
ಸರ್, ಮೆಂತ್ಯ ಜೊತೆ ಕಿಲ್ಕಿರಿ ಹಾಕ್ತೀನಿ, ದಂಟು ಹಾಕ್ತೀನಿ, ಸಬ್ಸಿಗೆ ಜೊತೆನಲ್ಲಿ ಕಿಲ್ಕಿರಿ ಹಾಕ್ತೀನಿ, ದಂಟು ಹಾಕ್ತೀನಿ,
ಹಾ ಹ್ಮ್ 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 ಹ್ಮ್
ಮತ್ತೆ ಪಲಾಕ್ ಜೊತೆನಲ್ಲೂ ದಂಟು ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸಬ್ಸಿಗೆ ಮತ್ತೆ ಈ ಕೊತ್ತಂಬರಿನೂ ಕೂಡ ಕಿಲ್ಕಿರಿ ಜೊತೆನಲ್ಲಿ ಹಾಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಇಲ್ಲಿ ಇಷ್ಟೇ ಒಂಬತ್ತು ದಿನಗಳು ಬೇಕು ಕೊತ್ತಂಬರಿ ಮತ್ತೆ ಸಬ್ಸಿಗೆ ಮೊಳಕೆ ಬರಕ್ಕೆ.
ಹಾ
ಅಷ್ಟರಲ್ಲಿ ಇವು ಬೇಗ ಮೊಳಕೆ ಬಂದಿರ್ತವೆ.
ಹಾ
ಮೊದಲು ಇವನ್ನ ಖಾಲಿ ಮಾಡ್ಕೊಂಡು ನಂತರ ಉಳ್ದಿದ್ದ ಅಂತೀನಿ.
ಹ್ಮ್
ಇದರಿಂದ ನನಗೆ ಯಾವ ರೀತಿಯ ನಷ್ಟನೂ ಆಗಲ್ಲ.
ಹಾ
ಕಾರಣ ಏನಂತಂದ್ರೆ ಅಕಸ್ಮಾತ್ ಪ್ರಕೃತಿ ಹೊಡೆತದಿಂದ ಮತ್ತೊಂದು ರೋಗ ರುಜಿನದಿಂದ ಒಂದು ಬೆಳೆ ನಾಶ ಆದ್ರು ಮತ್ತೊಂದು ಬೆಳೆ ಲಾಭ ಗ್ಯಾರಂಟಿ.
ಹಾ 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 ಇದರಲ್ಲಿ ಸಾವಯವದಲ್ಲಿ ಬೆಲೆ ಏನಾದ್ರು ಹೆಚ್ಚಿಗೆ ಏನಾದ್ರು ಸಿಗುತ್ತಾ ಸರ್?
ಸರ್, ನಾವು ಒಂದು ನಿಖರವಾದ ಬೆಲೆ ಇಟ್ಕೊಂಡಿದ್ದೀವಿ. ವರ್ಷದ ಎಲ್ಲಾ ಕಾಲದಲ್ಲೂ ಎಲ್ಲಾ ಋತುನಲ್ಲೂ ನಾವು ಮಾಡೋದು ಆ ಕಿಲಿಕೀರೆ, ಪಲಾಕು ಮತ್ತೆ ದಂಟು.
ಹಾ. ಹ್ಮ್. ಹ್ಮ್. ಹ್ಮ್ ಹ್ಮ್
ಇಷ್ಟಕ್ಕೆ ಹತ್ತು ರೂಪಾಯಿ ಬೆಲೆ ಮಾಡಿದೀವಿ ಪ್ರತಿ ಕಟ್ಟಿಗೆ.
ಹ್ಮ್.
ನೂರು ಗ್ರಾಮ್ಗಂತೂ ಕಮ್ಮಿ ಇರಲ್ಲ ಅದು.
ನಿಮ್ದು ರೇಟ್ ಏನು ವೇರಿಯೇಷನ್ ಆಗೋಲ್ಲ?
ಇಲ್ಲ.
ಹಾ.
ಮತ್ತೆ ಈ ಸಬ್ಸಿಗೆ ಮೆಂತ್ಯಕ್ಕೆ ಮಾತ್ರ ನಾವು ಬೀಜದ ಬೆಲೆನೂ ಜಾಸ್ತಿ, ಅದು ರೋಗದ ಬಾಧೆ ಮತ್ತೆ ಭೂಮಿಯ ವಾತಾವರಣವನ್ನ ಅತಿಯಾಗಿ ತಡ್ಕೊಳ್ದೇ ಇರೋದ್ರಿಂದ ಸೊ ಐದು ರೂಪಾಯಿ ಜಾಸ್ತಿ ಮಾಡ್ಕೊಂಡಿದ್ವಿ, ಹದಿನೈದು ರೂಪಾಯಿ ಬೆಲೆ ಮಾಡಿದ್ವಿ.
ಹಾ. ಹ್ಮ್. ಹ್ಮ್.
ನಿರಂತರವಾಗಿ ನೀವು ಯಾವ ಸೀಸನ್ ಅಲ್ಲಾರು ಬನ್ನಿ, ನಾವು ಕೊಡೋದೇ ಅಷ್ಟು.
ಹಾ.
ನಾವು ಬೆಳೆದಿದ್ರೆ ಮಾತ್ರ ಅಲ್ಲಿ ನಾವು ತಗೊಂಡೋಗಿ ಮಾರ್ಕೆಟ್ ಮಾಡ್ತಾ ಇದ್ದೀವಿ.
ಸೊಪ್ಪು ರೇಟು ಹೊರಗಡೆ ಮಾರ್ಕೆಟಲ್ಲಿ ಎಷ್ಟೇ ಜಾಸ್ತಿ ಆದ್ರೂ ನೀವು ನಿಮ್ದು ಇಷ್ಟೇನೆ, ಕಮ್ಮಿ ಆದ್ರೂ ಇಷ್ಟೇನೆ.
ಇಲ್ಲ ಸರ್, ಎಂದೂ ಒಂದು ರೂಪಾಯಿನೂ ನಾವು ಜಾಸ್ತಿ ತಗೊಳಲ್ಲ, ಕಮ್ಮಿನೂ ಇಸ್ಕೊಳ್ಳೋಕೆ ನಾವು ಇಚ್ಛೆ ಪಡಲ್ಲ.
ಹಾ. ಆ ಜೊತೆಗೆ ನಮ್ಮ ಜ- ಗ್ರಾಹಕರು ಇರ್ತಾರಲ್ಲ ಸರ್, ಬಳಸುವಂತವ್ರು, ಈಗ ಹೊರಗಡೆ ಕಮ್ಮಿ ಆದ ತಕ್ಷಣ ನಿಮ್ ಬಿಟ್ಬಿಟ್ಟು ಆ ಕಡೆ ಹೊರಟೋಗ್ತಾರಾ?
ಹ್ಮ್ ಹ್ಮ್ ಕೆಲವು ಸಂದರ್ಭದ ಆರಂಭದಲ್ಲಿ ಆಗಿದ್ ನಿಜ ಅದು.
ಹಾ.
ಅದರ ಅನುಭವ ಮತ್ತೆ ಅದರ ಪರಿಣಾಮಗಳ ಬಗ್ಗೆ ಅರಿವಿಲ್ಲದೆ ಇರುವ ಜನ ನಮ್ಮ ಹತ್ರ ಕಡಿಮೆ ರೇಟ್ ಕಮ್ಮಿ ಆದಾಗ ಮೂಗಿ ಬೀಳ್ತಿದ್ರು, ಒಬ್ರ ಮೇಲೆ ಒಬ್ರು ಬಿದ್ದು ಕೊಳ್ತಿದ್ರು.
ಹ್ಮ್. ಹಾ. ಹಾ ಹಾ ಹಾ. ಹಾ.
ಆಗ ಒಂದಷ್ಟು ದಿನ ನಮಗೂ ಅನುಭವ ಆಗಿ ಗ್ರಾಹಕರಿಗೂ ಪರಿಚಯ ಆದ ನಂತರ ಕೆಲವ್ರನ್ನ ನಾವು ಬೇಕು ಅಂತ ದೂರ ಇಡ್ತೀವಿ.
ಹ್ಮ್. ಹಾ ಹಾ ಹಾ. ಈಗ ನಿಮ್ಗೆ ನಿಮ್ಮದೇ ಆದಂತ ಸಾವಯವ ಬಳಕೆದಾರರು ಸಿಕ್ಕಿದ್ದಾರೆ.
ಹ್ಮ್ ಹೌದು.
ಇದು ಮಾರಾಟ ಎಲ್ಲಿ ಮಾಡ್ತೀರಿ ಸರ್ ಇದನ್ನೆಲ್ಲ ಬೆಳೆದದ್ದೆಲ್ಲ?
ನಾವು ಈ ವಿಶ್ವೇಶ್ವರ ಸ್ಟೇಡಿಯಂ ದಕ್ಷಿಣ ಭಾಗದಲ್ಲಿ ಒಂದು ಮಹಾದ್ವಾರ ಇದೆ, ಮಂಡ್ಯ ಸಿಟಿ.
ಮಂಡ್ಯ ಮಂಡ್ಯ ಸಿಟಿಲಿ. ಹಾ.
ಅಲ್ಲಿ ಬೆಳಗಿನ ಟೈಮು ಆರು ಆರು ಗಂಟೆಯಿಂದ ಎಂಟು ಗಂಟೆ ತನಕ ಮಾಡ್ತೀವಿ.
ನೀವು ಸಾವಯವ ಬೆಳೆದಿರ್ತಕ್ಕಂಥವ್ರೆ ಪ್ರತ್ಯೇಕ ಒಂದ್ ಕಡೆ ಮಾರ್ತೀರಾ ಸಪ್ರೇಟ್ ಆಗಿ?
ನ ಆಯುಮ್ ಅನ್ ಅನ್ನೋ ಒಂದು ಸಂಘಟನೆ ಇದೆ ಸರ್ ನಮ್ದು.
ಹಾ.
ನಮ್ಮಲ್ಲಿ ನಮಗೆ ನಾವೇ ಪ್ರಾಮಾಣಿಕರು.
ಹಾ ಹಾ.
ಅಂದ್ರೆ ಪ್ರತಿಯೊಬ್ಬ ರೈತನ ತಾನು ಏನ್ ಬೆಳೀತಾನೋ ಆ ಬೆಳೆನ ವೀಕ್ಷಣೆಗೆ ನಾವು ಹೋಗ್ತೀವಿ, ಅವರು ನಮ್ಮ ಬೆಳೆಗೆ ಬರ್ತಾರೆ.
ಹಾ ಹಾ. ಹಾ ಹಾ.
ನಾವು ಹೊರಗಡೆಯಿಂದ ಒಂದು ಕಂತೆ ಸೊಪ್ಪಿನಲ್ಲಿ ಇತರೆ ಯಾವುದೇ ತರಕಾರಿನಲ್ಲಿ ಒಂದ್ ಕೆಜಿ ಹೊರಗಡೆಯಿಂದ ತಂದು ಬೆಳೆ ಮಾಡಲ್ಲ,
ಹಾ ಹಾ. ಎಲ್ಲ ನೀವು ಬೆಳೆದಿದ್ನೇ ಹಾಕುವಂಥದ್ದು.
ಅಲ್ಲಿ ಮಾರಾಟ ಮಾಡ್ತೀವಿ.
ಹಾ.
ನಮಗ್ ನಾವೇ ಪ್ರಾಮಾಣಿಕರು, ನಮ್ಮ ವ್ಯವಸ್ಥಾಪಕರೇ ಅದಕ್ಕೆ ನಿರ್ದೇಶಕರು.
ಹ್ಮ್. ಸರ್, ಹಿಂದೆ ಎಲ್ಲ ಕೆಲವರು ಸಾವಯವದಲ್ಲಿ ಬೆಳೆದಿದ್ದೀವಿ ಅಂದ್ಬಿಟ್ಟು ರಾಸಾಯನಿಕ ಮಿಕ್ಸ್ ಮಾಡುವಂಥದ್ದು ಕೆಲವು ಕಡೆ ಕಂಡು ಬಂದಿತ್ತು. ಈಗ ಆ ಆ ಪರಿಸ್ಥಿತಿ ಇಲ್ಲ ಅನ್ಕೋತೀನಿ ಸರ್.
ಅದು ಒಂದು ದೊಡ್ಡ ಸಂಘಟನೆಗಳಲ್ಲಿ ಯಾರೋ ಒಬ್ರು ಅಂತ ಮೂರ್ಖತನ ಮಾಡ್ಬೋದು.
ಹ್ಮ್ ಹ್ಮ್.
ನಾವು ಇಲ್ಲಿರೋ ಹತ್ತು ಜನ ನಿಯಮಿತವಾಗಿ ಪ್ರತಿಯೊಬ್ರು ಒಬ್ಬರು ತೋಟದಿಂದ ಇನ್ನೊಬ್ರು ತೋಟಕ್ಕೆ ಭೇಟಿನೂ ಕೊಡ್ತೀವಿ.
ಹ್ಮ್.
ನಮ್ಮ ಹೆಸರು ಕೆಡ್ಸ್ಕೊಳಕ್ಕೆ ನಮ್ಗೆ ಇಚ್ಛೆನೂ ಇಲ್ಲ.
ಹ್ಮ್.
ನಮಗೆ ಏನೇ ನಷ್ಟ ಆದ್ರೂ ನಾವು ಯಾರಿಗೂ ಹೇಳ್ಕೊಳಕ್ ಹೋಗಲ್ಲ, ಬರ್ಸಿ ಅನ್ನಲ್ಲ, ನಾವೇ ಅನುಭವಿಸ್ತೀವಿ.
ಹಾ. ಹ್ಮ್ ಹ್ಮ್. ಹ್ಮ್.
ಆದ್ರೆ ನಮಗೆ ನಷ್ಟ ಅಂತೂ ಕಂಡಿಲ್ಲ, ಇದುವರೆಗೂ ಆದಾಯ ಆಗಿದೆ.
ಹ್ಮ್.
ಒಂದು ಬೆಳೆ ಹೋಗಿರ್ಬೋದು, ಅದನ್ನ ನಷ್ಟ ಅಂತ ಯಾಕೆ ಅನ್ಕೊಳ್ಳಿ, ಲಾಭ ಮಾಡಿದಾಗ ಯಾರು ಕೊಟ್ಟಿದ್ದೆ ನಾನು.
ಹಾ. ಹ್ಮ್. ಈಗ ಹೌದೌದು.
ಸರಿ ಸರ್, ಈಗ ಹತ್ತು ಕುಂಟೆನಲ್ಲಿ ನೀವು ಮೂರು ಬ್ಯಾಚ್ ಮಾಡ್ಕೋತಾ ಇದ್ದೀರಲ್ವಾ ಸರ್?
ಹೌದು.
ಆ ಮೂರು ಬ್ಯಾಚ್ ಮಾಡಿದಿರಿ, ಪ್ರತಿದಿನ ಅಂದಾಜು ನಿಮಗೆ ಈ ಸೊಪ್ಪಲ್ಲಿ ಎಷ್ಟು ಸಿಗ್ಬೋದು ಸರ್?
ಬರೀ ಸೊಪ್ಪಿನಿಂದನೇ ಹೇಳೋದೇ ಆದ್ರೆ ಪ್ರತಿದಿನ ಮುನ್ನೂರು ರೂಪಾಯಿ ಅವರೇಜ್ ಇದೆ ಸರ್.
ಹ್ಮ್. ಹಾ.
ಸರಾಸರಿ ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದು ಐನೂರು ಆಗಿರ್ಬೋದು ಕೆಲವು ಸಂದರ್ಭದಲ್ಲಿ, ಇಲ್ಲೇ ಇರ್ಬೋದು.
ಹ್ಮ್. ಹಾ.
ಇನ್ನು ಸಣ್ಣ ಕಳೆದ ಬಾರಿ ಇದೇ ಬೀನಿಸ್ ಬೆಳೆನಲ್ಲಿ ಒಂದು ಕೆಜಿ ಬೀಜ ಬಿತ್ತಿ ಇಪ್ಪತ್ತೈದು ಕೆಜಿ ಬೀನಿಸ್ ಬೆಳೆದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಬೇಸಿಗೆ ಏಟದು.
ಹಾ.
ಆ ಟೈಮಲ್ಲಿ ನನಗೆ ಎರಡೂವರೆ ಸಾವಿರ ರೂಪಾಯಿ ದುಡ್ಡಾಯ್ತು.
ಹಾ.
ಇದಕ್ಕಿಂತ ಮತ್ತೊಂದು ಏನ್ ಬೇಕಿದೆ? ನಾನು ಅದಕ್ಕಾಗಿ ಹೊರಗಡೆಯಿಂದ ಬೀಜ ಒಂದು ಬಿಟ್ಟರೆ ಬೇರೆ ಇನ್ನೇನು ಕೊಂಡಿಲ್ಲ.
ಹಾ. ಹ್ಮ್. ಈ ಬೀಜ ಎಲ್ಲ ಹೊರಗಡೆ ತಗೋತೀರಾ ಸರ್?
ನಾನು ಸದ್ಯಕ್ಕೆ ನಾನು ಆ ಬೀಜನ ನಾನೇ ಮಾಡ್ಕೊ
ಈಗ ನೀವು ಇಲ್ಲಿ ಈ ಹೈಬ್ರಿಡ್ ಬೀಜ ಬಳಸ್ತೀರೋ ಅಥವಾ ನಾಟಿ ದೇಶಿ ಬೀಜ ಬಳಸ್ತೀರೋ ಸರ್?
ದೇಸಿ ಬೀಜಗಳೇ ಸರ್.
ದೇಶಿ.
ಬೀನಿಸು ಅಷ್ಟೇ ನಾಟಿ ಬೀಜ.
ಹಾ.
ನಾವು ಆದಷ್ಟು ನಾಟಿ ಬೀಜ ಅಂತ ಗೊತ್ತಿರುವಂತ ಕಡೆ ಸಹಜ ಸಮೃದ್ಧಿ ಅಂತ ಮೈಸೂರಲ್ಲಿ ಒಂದಿದೆ, ಅಮ ಬೀಜ ಮಳಿಗೆ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಾವು ಬೀಜ ಕೊಳ್ತಾ ಇದ್ದೀವಿ.
ಹ್ಮ್. ಹಾ. ಹಾ. ಹಾ.
ಅಲ್ಲಿ ದೇಶೀಯ ಬೀಜ ಅಂತ ನಮ್ಗೆ ಹೇಳಿ ಕೊಡ್ತಾರೆ.
ಹಾ.
ಬಟ್ ನಾನೇನ್ ಪರೀಕ್ಷೆ ವಿಜ್ಞಾನಿ ಅನ್ನೋಲ್ಲ ಏನಿಲ್ಲ, ಪರೀಕ್ಷೆ ಮಾಡಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ.
ತಂದು ಬೆಳೆಸ್ತಾ ಇದೀನಿ, ನನ್ಗೇನ್ ನಷ್ಟ ಆಗ್ತಾ ಇಲ್ಲ ಆ ರೀತಿ.
ಹಾ ಹಾ. ಈಗ ಎಷ್ಟು ತಿಂಗಳು ಬೆಳೆ ಸರ್ ಈ ಸೊಪ್ಪಿಂದೆಲ್ಲ?
ಸೊಪ್ಪುಗಳದು ಸಬ್ಸಿಗೆ ಮತ್ತೆ ಕೊತ್ತಂಬರಿ, ನಾಟಿ ಕೊತ್ತಂಬರಿ ಹತ್ತು ದಿನ ತಡವಾಗಿ ಕಟಾವಾಗ್ತವೆ.
ಹಾ. ಹಾ. ಹಾ ಹಾ.
ಈ ಮೆಂತ್ಯ ಮತ್ತೆ ಈ ಕಿಲ್ಕಿರಿಗಳು ಮಧ್ಯಮ ಇದು ಕಾಲದಲ್ಲಿ, ಅಂದ್ರೆ ಆ ತಿಂಗಳಲ್ಲಿ ಒಂದು ತಿಂಗಳು ಒಂದು ಐದು ದಿನದಲ್ಲೆಲ್ಲ ಕಟಾವಾಗ್ತಾ ಇರ್ತವೆ.
ಅಂದ್ರೆ ಹಾ. ಒಂದ್ ತಿಂಗಳು ಐದ್ ದಿನ ಹತ್ತು ದಿವಸದಲ್ಲಿ ಎಲ್ಲ ಕಟಾವು ಬಂದ್ಬಿಡ್ತವೆ.
ಹಾ
ಸಬ್ಸಿಗೆ ಸಬ್ಸಿಗೆನೂ ಅಷ್ಟೇ.
ಹಾ ಆದ್ರೆ ಇಲ್ಲಿ ಒಂದು ಸರ್, ನಾನು ಆ ರೀತಿ ಮಿಶ್ರ ಬೆಳೆ ಪದ್ಧತಿ ಮಾಡ್ತಾ ಇರೋದ್ರಿಂದ ಬೇಗ ಭೂಮಿನ ಹಸ ಮಾಡಲ್ಲ.
ಹಾ.
ಅಂದ್ರೆ ಸಣ್ಣ ಪುಟ್ಟದನ್ನೆಲ್ಲ ಹಿಡ್ಕೊಂಡು ಖಾಲಿ ಮಾಡಕ್ ಹೋಗಲ್ಲ.
ಹ್ಮ್. ಹ್ಮ್. ಹ್ಮ್.
ನನಗೆ ಏನ್ ಬೇಕೋ ಆಯ್ಕತ್ತಿರ್ತೀನಿ.
ಹ್ಮ್.
ಒಂದ್ ಇಪ್ಪತ್ತೈದು ಕಟ್ಟಾದ್ರೆ ಅದರಲ್ಲಿ ಐನೂರು ರೂಪಾಯಿ ಹತ್ತತ್ರ ಲಾಭ ಆಗಿರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಷ್ಟೇ ಸಾಕ ಅಂತ ಅದರಲ್ಲೇ ತೃಪ್ತಿಯಾಗಿದ್ದೀವಿ ನಾವು ಅಷ್ಟೇ.
ಹಾ ಹಾ ಹಾ. ಈಗ ಒಟ್ನಲ್ಲಿ ಒಟ್ಟಾರೆ ನಲವತ್ತು ದಿವಸ ನಲವತ್ತೈದು ದಿವಸದೊಳಗಡೆ ಒಂದು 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 ಕಡೆ ಹಾಕಿರೋ ಪ್ಲಾಟ್ ಮುಗ್ದೋಗ್ತದೆ.
ಹೌದು.
ಆಮೇಲೆ ನೆಕ್ಸ್ಟ್ ಪ್ಲಾಟ್ಗೆ ಹೋಗ್ತೀರಿ.
ಹಾ,
ಈಗ ನಿರಂತರವಾಗಿ ನಿಮಗೆ ಆವರೇಜ್ ಆಗಿ ಒಂದು ನಾನ್ನೂರು ರೂಪಾಯಿ ಸಿಕ್ಕೇ ಸಿಗುತ್ತೆ ಪ್ರತಿ ಹತ್ತು ತಿಂಗಳಲ್ಲಿ.
ಗ್ಯಾರಂಟಿ ಗ್ಯಾರಂಟಿ. ಹಾ ಹಾ ಇಲ್ಲಿ ತೆಂಗಿನ ಉತ್ಪನ್ನ ಬಿಟ್ಟಿದ್ದೀನಿ ನಾನು ಸಪ್ರೇಟು.
ಆವರೇಜ್ ನಾನ್ನೂರು ರೂಪಾಯಿ ಅಂತ ಅಂತೂ ಸಿಕ್ಕೇ ಸಿಗುತ್ತೆ. ಹಾ ಹಾ ಹಾ.
ತೆಂಗಿನ ನಾನು ಲೆಕ್ಕ ಹಾಕೋತಾ ಇಲ್ಲ, ಯಾಕಂದ್ರೆ ಅದು ದೀರ್ಘಾವಧಿ ಬೆಳೆ, ಅದರ ನೆರಳಲ್ಲಿ ನಾನು ಮಾಡ್ತಾ ಇರೋ ಬೆಳೆ ಇದು.
ಹ್ಮ್. ಹ್ಮ್ ಹ್ಮ್.
ಆ ನನ್ನ ಈ ಸಾವಯವ ಕೃಷಿ ಭೂಭಾಗದಲ್ಲಿ ಹದಿನೆಂಟು ತೆಂಗಿನ ಮರ ಇದೆ.
ಹ್ಮ್. ಹ್ಮ್ ಹ್ಮ್.
ಅದರಲ್ಲಿ ಮೂರು ಯಾವ್ದೋ ಕಾರಣದಿಂದ ನಾಶ ಆದೋ, ಇನ್ನು ಹದಿನೈದು ಮರ ಇದೆ.
ಹ್ಮ್. ಹ್ಮ್.
ಆ ಹದಿನೈದು ಮರದ ಉತ್ಪನ್ನ ನಾನು ಇಲ್ಲಿ ಸೇರಿಸ್ತಾ ಇಲ್ಲ.
ಹ್ಮ್ ಹ್ಮ್.
ಸರ್, ಈಗ ಮರದ ನೆರಳು ಕೆಳಗಡೆ ನೀವು ಬೆಳೀತಾ ಇದ್ದೀರಲ್ಲ, ಈ ಮರದ ನೆರಳು ಬಿದ್ರೆ ಸೊಪ್ಪು ಚೆನ್ನಾಗಿ ಇದು ಬೆಳವಣಿಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಅದು ಕಡು ಬೇಸಿಗೆನಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಸರ್.
ಹಾ.
ಮತ್ತೆ ಚಳಿಗಾಲದಲ್ಲೂ ಏನಂತ ಸಮಸ್ಯೆ ಕಾಡಲ್ಲ.
ಹಾ.
ಈ ತುಂಬಾ ಮಳೆ ಬೀಳುವಂತ ಟೈಮಲ್ಲಿ ಈ ಕೊಡೆಯಿಂದ ಮಳೆ ಬೀಳುತ್ತೆ ನೋಡಿ, ಆ ರೀತಿ ಗರಿ ಮೇಲೆ ಬಿದ್ದ ನೀರು ಆ ಬದುಗಳಿಗೆ ಬಿದ್ದಂಗೆ ಬೀಳುತ್ತೆ.
ಹ್ಮ್. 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 ಹ್ಮ್.
ಆಗ ಸ್ವಲ್ಪ ನೆಲ ಕಚ್ಚುತ್ತೆ, ಸೊಪ್ಪು ಲಾಸ್ ಆಗುತ್ತೆ.
ಹಾ ಹಾ ಹಾ. ಅಲ್ಲ, ಈ ಬೇಸಿಗೆ ನೀ ನೆರಳು ಅಂದ್ಬಿಟ್ಟು ಬಿಸಿಲು ನೇಟೆ ಅಂತ ಬಿಸಿಲು ಬೀಳಲ್ಲ ಅಂತ ಏನೋ ತೊಂದರೆ ಏನಾಗಲ್ವಾ?
ನೆರಳಿಂದ ಸ್ವಲ್ಪ ಕೊರತೆ ಇರ್ಬೋದು, ಆದ್ರೆ ಇದಕ್ಕಿಂತ ಉತ್ಕೃಷ್ಟವಾದ ಬೆಳೆ ಯಾರು ತೆಗಿಯಕ್ ಆಗಲ್ವೇನೋ ಅಂತ ಅನ್ಸುತ್ತೆ.
ಹಾ.
ಬೀನಿಸು ಅದು ಉತ್ಕ ನೆರಳಲ್ಲಂತೂ ಉತ್ಕೃಷ್ಟ ಬರುತ್ತೆ.
ಒಟ್ನಲ್ಲಿ ಇಷ್ಟೆಲ್ಲ ಅಡೆತಡೆಗಳು ಏನೇ ಇದ್ರು ನೀವು ಸಾವಯವದಲ್ಲೇ ಬೆಳೆದು ಸಾಧಿಸಿ ತೋರಿಸ್ತಾ ಇದ್ದೀರಿ.
ಹೌದು.
ಸರ್, ಇಲ್ಲಿ ಯಾವ್ಯಾವ್ದು ಒಂದ್ ಸ್ವಲ್ಪ ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ, ಯಾವ್ಯಾವ ಬೆಳೆ ಏನೇನೋ, ಅದ್ರ ಅವಧಿ ಎಷ್ಟು, ಏನೇನು ಅಂತ ಹೇಳಿ ಸರ್.
ಬೀನಿಸ್ ಎರಡು ತಿಂಗಳು ಪೂರ್ಣ ಕಟಾವಾಗುತ್ತೆ ಸರ್ ಇದು.
ಬೀನಿಸು. ಹ್ಮ್. ಎರಡು ತಿಂಗಳು ಬೇಕಾ ಸರ್?
ಹಾ, ಎರಡು ತಿಂಗಳು ಪೂರ್ಣ ಕಟಾವು.
ಎರಡು ತಿಂಗಳಿಗೆ ಪೂರ್ಣ ಕಟಾವಾಗುತ್ತೆ.
ಹಾ
ಹ್ಮ್. ಇವು ಸಾಲಲ್ಲಿ ದ್ವಿದಳ ಧಾನ್ಯ ಹಾಕೊಂಡು ಹೊಟ್ಟೋಗಿದ್ದೀರಿ, ಮಧ್ಯ ಸೊಪ್ಪು ಹಾಕ್ತೀರಾ, ಮಧ್ಯ ಸೊಪ್ಪುಗಳು ಹಾಕೊಂತೀರಿ.
ಹಾ. ಹ್ಮ್.
ಈ ಆ ಪಾತಿ ಮಗ್ಲಲ್ಲಿ ನೀವು ದ್ವಿದಳ ಧಾನ್ಯ ಹಾಕೊಂಡ್ಬಿಡ್ತೀರಿ, ಬಿತ್ತಿರ್ತೀರಿ.
ಬಿತ್ತಿರ್ತೀನಿ ಸರ್.
ಹ್ಮ್.
ಇಲ್ಲಿ ನೋಡಿ, ಅಲ್ಲಿ ಹೂ ಬಂದಿದೆ, ಸ್ವಲ್ಪ ಗಮನಿಸಿ.
ನೋಡಿ ಹಂಗೆ. ಹಾ ಹಾ ಹಾ.
ಅದು ನಾನು ಮೊದಲೇ ನಾಟಿ ಮಾಡಿದಾಗ ಬೀನಿಸ್ ನಾಟಿ ಮಾಡ್ಕೊಂಡು ಬೆಳೆಸಿರುವಂತದ್ದು.
ಹ್ಮ್ ಹ್ಮ್ ಹ್ಮ್. ಈಗ ಸೊಪ್ಪನ್ನ ಆ ಕಡೆ ಈ ಕಡೆ ಎರಡು ಮಗ್ಗಲ್ನಲ್ಲೂ ಪಾತಿನಲ್ಲಿ ನೀವು ದ್ವಿದಳ ಧಾನ್ಯ ಹಾಕೋತೀರಿ, ಮಧ್ಯ ಏಕದಳ ಸೊಪ್ಪನ್ನ ಹಾಕೋತೀರಿ.
ಹೌದು. ಅದರ ನನಗೆ ತಿರುಗಾಡೋಕೆ ಜಾಗನೂ ಆಗುತ್ತೆ.
ಈಗ ದ್ವಿದಳ ಹಾಕೊಳ್ಳೋದು ನೀವು ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ ಹಾಕೋತೀರಾ ಸರ್?
ಹೌದು ಹೌದು.
ಹಾ ಹಾ ಹಾ. ಇಲ್ಲಿ ಏನೇನ್ ಸೊಪ್ಪು ಹಾಕಿದ್ರಿ, ಸೊಪ್ಪನ್ನ ತೋರಿಸ್ಬೋದಾ ಸರ್ ತಾವು?
ಇಲ್ಲಿ ನೋಡಿ, ಇದು ಮೆಂತ್ಯ.
ಹಾ, ಮೆಂತ್ಯ.
ಇಲ್ಲಿದೆ ನೋಡಿ ಕಿಲ್ಕೇರಿ.
ಹಾ, ಇವೆಲ್ಲ ಕಿರ್ಕಿರೆ.
ಹಾ
ಈಗ ಎಲ್ಲ ಒಂದೇ ಸಮಕ್ಕೆ ಬಂದಿರೋದಿಲ್ವಲ್ಲ, ಕಿರ್ಕಿರಿ ಒಂದ್ ಸ್ಟೇಜ್ ಅಲ್ಲಿ ಇರುತ್ತೆ, ಮೆಂತ್ಯ ಒಂದ್ ಸ್ಟೇಜ್ ಅಲ್ಲಿ ಇರುತ್ತೆ, ಅದನ್ನ ಹೆಂಗ್ ಮಾಡಿ ಸಪರೇಟ್ ಮಾಡ್ಕೋತೀರಾ?
ಸರ್, ನಾನು ಈ ರೀತಿ ನೋಡಿ ಈಗ ಗಮನಿಸಿ, ಈಗ ತೆಕೋತೀನಿ.
ಹ್ಮ್. ಹಾ. ಹಾ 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 ಹಾ.
ಅಲ್ಲಿ ಕೆಳಗೆ ಅಳ್ದು ಉಳ್ದಿರುತ್ತೆ ಸಣ್ಣದ್ದು,
ಹಾ ಹಾ ಹಾ.
ಆ ರೀತಿ ತಗೋತೀನಿ ನಾನು.
ಹ್ಮ್. ಹ್ಮ್.
ಹಿಂದೆ ನಮ್ಮ ಪೂರ್ವಿಕರು ಕೀರೆ ಮಡಿನಲ್ಲಿ ದಂಟನ್ನು ಬೆಳೀತಾ ಇದ್ರು.
ಹ್ಮ್. ಹ್ಮ್ ಹ್ಮ್.
ದಂಟಿನ ನೆರಳಲ್ಲಿ ಕೀರೆ ತುಂಬಾ ಚೆನ್ನಾಗ್ ಬರುತ್ತೆ ಅನ್ನೋ ಒಂದು ಸತ್ಯ ಸಂಗತಿ ಅದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಗೇನೆ ಮಾಡ್ತಿದ್ವಿ.
ಹ್ಮ್.
ಆ ಅನುಭವನ ಇಲ್ಲಿದ್ದಾರೆ ನಾನು ಬಳಸ್ಕೊಂಡೆ ಅಷ್ಟೆ.
ಹಾ ಹಾ ಹಾ. ದಂಟಿನ ನೆರಳಲ್ಲಿ ಕೀರೆ ಚೆನ್ನಾಗಿ ಬರುತ್ತೆ.
ಹೌದು.
ಹಾ ಹಾ.
ಅದನ್ನ ಇಲ್ಲಿ ನಾವು ಮೊಳಕೆ ದಿನಗಳ ಅವಧಿಗಳ ವ್ಯತ್ಯಾಸ ಇರೋದ್ರಿಂದ ಇಲ್ಲಿ ನಷ್ಟ ಅನ್ನೋ ಪ್ರಮೇಯನೇ ಇಲ್ಲ.
ಹಾ. ಹ್ಮ್ ಹ್ಮ್.
ಅದು ಉಳಿದಿರೋದು ಒಂದು ವಾರ ಹತ್ತು ದಿನದಲ್ಲಿ ಮತ್ತೆ ಅದು ನನಗೆ ಹಣವಾಗಿ ಪರಿವರ್ತನೆ ಆಗುತ್ತೆ.
ಹ್ಮ್. ಹಾ ಹಾ ಹಾ.
ಬಟ್ ಇಲ್ಲಿ ಎಷ್ಟು ತರದ್ದು ಇರೋದು ಸರ್ ಈಗ ಆಲೆ? ಈಗ ಇದ್ರೊಳಗೆ ಸೊಪ್ಪೊಳಗೂ ಮಿಶ್ರ ಬೆಳೆ ಹಾಕೊಂಡ್ಬಿಡ್ತೀರಿ ನೀವು.
ಹಾ, ಎರಡು ಬೆಳೆ ಎರಡು ಬೆಳೆ ಒಂದು ಬೆಳೆಯಲ್ಲಿ.
ಈಗ ನೀವು ಕಿತ್ತಿರ್ತಕ್ಕಂಥದ್ದು ಕೈಲೇ ಇದು ಮೆಂತ್ಯ.
ಮೆಂತ್ಯ ಮೆಂತ್ಯ
ಹಾ ಹಾ ಹಾ. ಇನ್ನು ಏನೇನಿದೆ ಸರ್ ಈ ಪಾತಿ ಒಳಗೆ?
ಇದ್ರೊಳಗೆ ಅಷ್ಟೇ ಸರ್, ಎರಡು ಸೊಪ್ಪಿನ ಬೆಳೆ, ಬೀನಿಸ್ ಇದೆ, ಬೀನಿಸ್.
ಹಾ, ಬೀನಿಸ್ ಇದೆ. ಆ ಕಡೆ ಸಬ್ಸಿಗೆ ಇದೆಯಾ ಅದು?
ಸಬ್ಸಿಗೆ ಬನ್ನಿ,
ಹಾ ಹಾ
ಸಬ್ಸಿಗೆ ಮತ್ತೆ ದಂಟು.
ಹಾ ಹಾ ಹಾ. ಇದು ಸಬ್ಸಿಗೆ ಹಾಕೊಂಡಿದ್ದೀರಿ.
ಹಾ,
ಹಾ, ಸಬ್ಸಿಗೆ ಹಾಕೊಂಡಿದ್ದೀರಿ ಇಲ್ಲೆಲ್ಲ.
ಮೊದಲು ಸಬ್ಸಿಗೆ ತೆಗಿತೀನಿ, ದಂಟು ನನಗೆ ನಿಧಾನ ಸಿಗುತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್. ಸಬ್ಸಿಗೆ ದಂಟು ಎರಡು ಹಾಕಿದ್ದೀರಿ ಇಲ್ಲಿ.
ಹಾ,
ಹ್ಮ್.
ಬನ್ನಿ, ಹಾಗೆ ಕೊತ್ತಂಬರಿ ತೋರ್ತೀನಿ
ಹಾ, ಇಲ್ಲಿ ಎರಡು ಯಾವ್ದು ಹಾಕಿದ್ದೀರಿ ಸರ್?
ಸರ್. ಕಿಲ್ಕೀರೆ ಜೊತೆನಲ್ಲಿ ನಾಟಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ಹಾ ಹಾ.
ಕಿಲ್ಕೀರೆ ಇಲ್ಲಿ ಕಾಣೋದೆಲ್ಲ, ಮಧ್ಯ ಮಧ್ಯ ಒಂದೊಂದು ಬೀಜಗಳ ತೆಳುವಾಗಿ ಬಿಟ್ಟಿದ್ದೀನಿ.
ಹಾ. ಯಾವ್ದು ಇದು?
ಹಾ, ಕೊತ್ತಂಬರಿ
ಕೊತ್ತಂಬರಿ. ಹ್ಮ್.
ಕಿಲ್ಕೀರೆ ಮೊದಲು ಎತ್ಕೋತೀನಿ, ಉಳಿದಿದ್ದು ತುಂಬಾ ಚೆನ್ನಾಗಿ ದಪ್ಪ ಆಗುತ್ತೆ ಅದು.
ಹಾ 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 ಹಾ. ತಿರ್ಗಾ ಅಲ್ಲಿ ಮತ್ತೆ ಸಬ್ಸಿಗೆ ಹಾಕಿದ್ದೀರಿ ಅಲ್ಲಿ.
ಸಬ್ಸಿಗೆ ದಂಟು.
ಹಾ, ಸಬ್ಸಿಗೆ ದಂಟು ಮಿಶ್ರ ಹಾಕಿದ್ದೀರಿ ಅಲ್ಲಿ.
ಹೌದು
ತಿರ್ಗಾ ಆ ಕಡೆ ಇದ್ರಲ್ಲಿ ಕೀರೆ ಹಾಕಿದಿರಿ ಅನ್ಸುತ್ತೆ ಲಾಸ್ಟ್ ಅಲ್ಲಿ.
ಹೌದು. ಮೆಂತ್ಯ ಕೀರೆ, ಈ ಕಿಲ್ಕೀರೆ ಉಳ್ದಿದೆ ಮೆಂತ್ಯ ಜೊತೆ.
ಹಾ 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 ಹಾ.
ಮೆಂತ್ಯ ಎತ್ಕೊಂಡಿದ್ದೀನಿ, ಕಿಲ್ಕೀರೆ ಉಳ್ದಿದೆ
ಹಾ ಹಾ. ಈಗ ನೀರು ಏನ್ ಜಾಸ್ತಿ ಕೇಳುತ್ತಾ ಸರ್ ಇದು ಸೊಪ್ಪು ಪ್ರತಿದಿನ?
ಸರ್. ನಾನು ಮೊದಲು ಆರಂಭದಲ್ಲಿ ಹಾಸಿನ ನೀರು ಹಾಯಿಸುವ ನೀರು ಪದ್ಧತಿನಲ್ಲೇ ನೀರಾವರಿ ಮಾಡ್ತಿದ್ದೆ.
ಹಾ ಹಾ.
ಅದು ಸ್ವಲ್ಪ ಶ್ರಮನೂ ಆಗ್ತಿತ್ತು ನನಗೆ.
ಹಾ.
ಇನ್ ಟೈಮಲ್ಲಿ ನಾ ಕೆಲಸ ಆ ಕ್ಷಣಕ್ಕೆ ಸರಿಯಾಗಿ ಒತ್ತಡಕ್ಕೆ ಸಿಗಾಕೊಂಡು ಕೆಲಸಗಳು ಮಾಡಕ್ ಆಯ್ತಿರಲ್ಲ.
ಹಾ.
ಹಾಗೇನ್ ಮಾಡಿದೆ, ಹನಿ ನೀರಿಗೆ ತಂದೆ.
ಹಾ.
ಹನಿ ನೀರ್ ಪರಿಸ್ಥಿತಿಗಿಂತಲೇ ಈ ಸನ್ರೈಸ್ ಮೆಥಡ್ ಅಂತ ಬರ್ತಾ ಇದೆ ಇತ್ತೀಚೆಗೆ, ತುಂತುರು ನೀರಾವರಿ.
ಹ್ಮ್. ಹಾ, ಹೌದೌದು ಹೌದು.
ಅದನ್ನ ನಾನು ಬ ಅಳವಡಿಸ್ಕೊಂಡಿದ್ದೀನಿ. ಒಂದು ಬೆಡ್ಗೆ ಒಂದೇ ಒಂದು ಪೈಪ್ ಲೈನ್ ಅಲ್ಲಿ ತುಂಬಾ ಚೆನ್ನಾಗಿ ಇದಾಗ್ತಾ ಇದೆ.
ಹ್ಮ್. ಹಾ ಹಾ ಹಾ. ಒಂದು ಬೆಡ್ಗೆ ಒಂದೈದು ಹಾಕೋತಾ ಇದ್ದೀರಿ.
ಹಾ, ಒಂದೇ ಪೈಪ್ ಲೈನ್ ಹಾಕೊಂಡಿದ್ರು ಕೊಳವೆ.
ಹಾ ಹಾ ಹಾ. ರೈನ್ ಪೈಪ್ಸ್ ಅಂತ ಬರ್ತದಲ್ಲ, ಅದನ್ನ ಅದನ್ನ ಹಾಕೋತಾ ಇದ್ದೀರಿ ಈಗ.
ಹಾ, ಹೌದು.
ಒಟ್ನಲ್ಲಿ ಈಗ ಈ ಪ್ಲಾಟಲ್ಲಿ ಬೆಳೆದಿದ್ದೀರಿ, ಇದನ್ನ ಹಸ ಮಾಡ್ಕೊಂಡಿದ್ದೀರಿ.
ಹ್ಮ್, ಹೌದು.
ನೆಕ್ಸ್ಟ್ ಇದಕ್ಕೆ ಹಾಕೋತೀರಿ, ಇದು ಕಟಾವಾಗಿರುತ್ತೆ.
ಹ್ಮ್,
ತಿರ್ಗಾ ಇದು ಕಟಾವಾಗೋ ಅಷ್ಟೊತ್ತಿಗೆ ನೀವು ಆ ಕಡೆ ಸಾಲ್ಗೆ ಹಾಕೋತೀರಿ.
ಹಾಗೆ ನನ್ನ ಸಮಯಾವಕಾಶನ ನೋಡ್ಕೊಂಡು ಒಂದಿಲ್ಲದೆ ಎರಡು ಹಾಕೋತೀನಿ, ಅದ ನಂತರ ಮತ್ತೆ ಹಾಗೇನೆ ಇದ್ ಮಾಡ್ಕೋತೀನಿ.
ಹ್ಮ್. ಅಲ್ಲಿ ಮಧ್ಯೆ ಮನೆಗೆ ಟೊಮಟೊ ಟೊಮೆಟೊಗಳು ಬೆಳ್ಕೊಂಡಿರೋದ ಸರ್ ಅದು?
ಟೊಮೊಟೊನು ನಾನು ಮಾ ಹೆಚ್ಚಾದದ್ನ ಮನೆಗೂ ಮಾಡ್ತೀನಿ, ಮಾರ್ಕೆಟ್ಗೂ ಹಾಕೋತೀನಿ.
ಹಾ ಹಾ ಹಾ.
ಒಟ್ನಲ್ಲಿ ನಿಮಗೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಅಂತೂ ಇವತ್ತಿನವರೆಗೂ ಏನು ಕಾಡಿಲ್ಲ ಅದು?
ಇಲ್ಲ ಸರ್, ಅದು ನಾವು ಯ- ಮ- ಮೂವ ಈ ಬ- ಬುಧವಾರ ಮತ್ತೆ ಭಾನುವಾರ ಸಂತೆಗಳು ಮಾಡೋದ್ರಿಂದ ಬೆಳಗಿನ ಟೈಮು ನಾವು ಎಕ್ಸಸ್ ಆಯ್ತು ಅಂತ ಗೊತ್ತಾದಾಗ, ಅಂದ್ರೆ ಹೆಚ್ಚುವರಿ ಬೆಳೆ ಬಂದಿದೆ, ನಮ್ಮಲ್ಲಿ ಉತ್ಪನ್ನ ಜಾಸ್ತಿ ಇದೆ, ಮಾರಾಟ ಆಯ್ತಾ ಇಲ್ಲ ಅಂದಾಗ ಬುಧವಾರ ಮತ್ತೆ ಭಾನುವಾರ ಅಲ್ಲಿ ಹೋಗ್ತೀವಿ, ಅಲ್ಲಿ ಖಾಲಿ ಆಗಿ ಹೋಗುತ್ತೆ ಸರ್.
ಹಾಂ. ಹಾಂ. ಹ್ಞೂ. ಹಾಂ. ಹಾಂ, ಸರಿ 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 ಸರ್, ಆಯಿತು ಸರ್.